Hi friends, welcome to my YouTube channel. ಯಾರೆಲ್ಲ ಹೊಸದಾಗಿ ನನ್ನ ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡ್ಕೊಳ್ಳಿ.
ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರೋ ಅಂದ್ಕೊಂಡಿದ್ದೀನಿ. ಇವತ್ತೊಂದು ಮೆಂತ್ಯದ ಮುದ್ದೆನ ಮಾಡಿಬಿಟ್ಟು ತೋರಿಸ್ತಾ ಇದ್ದೀನಿ ನೋಡಿ. ನೀರು ಹಾಕ್ಕೋತಾ ಇದ್ದೀನಿ ನಾನು ಈ ಲೋಟದಲ್ಲಿ. ನಿಮ್ಮ ಮನೆಯಲ್ಲಿ ಯಾವ ಲೋಟ ಇದೆ ಆ ಮೆಜರ್ಮೆಂಟಿಗೆ ನೀವು ಹಾಕ್ಕೊಳ್ಳಿ. ನಾನು 2 ಲೋಟ ನೀರು ಹಾಕ್ಕೊಳ್ತೀನಿ. 2 ಲೋಟ ನೀರು ಹಾಕ್ಕೊಂಡು ತೋರಿಸ್ತೀನಿ ನಿಮಗೆ. ಮನೆಯಲ್ಲಿ ಯಾವುದಿದೆಯೋ ಅದರಲ್ಲಿ ಅಳತೆನಲ್ಲಿ ಹಾಕ್ಕೊಳ್ಳಿ. ನೋಡಿ, ನಾನು 2 ಲೋಟ ಹಾಕ್ಕೊಂಡು 3 ಮುದ್ದೆ ಆಗುತ್ತೆ ಫ್ರೆಂಡ್ಸ್, ಓಕೆನಾ? ಇವಾಗ ನೋಡಿ, ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ಚೆನ್ನಾಗಿ ಕುದೀಲಿ ಇದು. ಇವಾಗ ಚೆನ್ನಾಗಿ ಕುದ್ದು ಅದು ನೀರು ಕುದೀತಾ ಇರುತ್ತೆ. ಇವಾಗ ಹಸಿಟ್ಟನ್ನ ನಾನು ಜರಡಿ ಮಾಡ್ಕೊತಾ ಇದ್ದೀನಿ, ಮೆಂತ್ಯದ ಹಿಟ್ಟನ್ನು. ಇದರಲ್ಲಿ ನಾನು ಅಕ್ಕಿ, ರಾಗಿ, ಮೆಂತ್ಯ, ಉದ್ದಿನಬೇಳೆ ಮತ್ತು ಗೋಧಿ ಇಷ್ಟನ್ನು ಹಾಕ್ಸ್ಕೊಂಡು ಬಂದಿದ್ದೀನಿ. ಇದು ಸೊಂಟಕ್ಕೆಲ್ಲ ತುಂಬಾ ಒಳ್ಳೆಯದು. ಇವಾಗಿನ ಮಕ್ಕಳುಗಳು ತುಂಬಾ ಕೂತ್ಕೊಂಡು ಓದೋದು ಈ ಥರ ಎಲ್ಲ ಮಾಡೋದ್ರಿಂದ ಅವ್ರಿಗೆ ಸೊಂಟ ನೋವು ಮತ್ತು ಬ್ಯಾಕ್ ಪೇನ್ ಅಂತ ಹೇಳ್ತಿದ್ರು. ಮತ್ತು ದೊಡ್ಡವ್ರಿಗೂ ನಮಗೆ ಆಫ್ಟರ್ 30 ಇಯರ್ಸ್ ಆದಮೇಲೆ ಅವ್ರಿಗೆ ಸೊಂಟ ನೋವೆಲ್ಲ ಬರೋದು ಸಹಜ ಅಲ್ಲ. ಆ ಟೈಮ್ನಲ್ಲಿ ಈ ಮೆಂತ್ಯ ಮುದ್ದೆನ ತುಪ್ಪದ ಜೊತೆ ಮಾಡ್ಕೊಂಡು ತಿಂದರೆ ತುಂಬಾ ಚೆನ್ನಾಗಿರುತ್ತೆ ಮತ್ತು ಹೆಲ್ತಿಗೆ ತುಂಬಾ ಒಳ್ಳೆಯದು. ಸೊಂಟ ನೋವು ನಿಮಗೆ ಖಂಡಿತ ಹೋಗುತ್ತೆ. ಒಂದು ತಿಂಗಳು ನೀವು ಮಾಡ್ಕೊಂಡು ನೋಡಿ ಈ ಥರ. ಈ ಮೆಂತ್ಯದ ಹಿಟ್ಟನ್ನು ನಾನು ಮಾಡಿರೋದು ವಿಡಿಯೋ ಇದೆ, ನೀವು ಬೇಕಂದರೆ ನನ್ನ ವಿಡಿಯೋದಲ್ಲಿ ನೋಡ್ಬೋದು. ಇದು ತುಂಬಾ ಒಳ್ಳೆಯದು ಫ್ರೆಂಡ್ಸ್. ರಾಗಿ ಮುದ್ದೆ ಮಾಡಿಕೊಂಡು ತಿನ್ನೋ ಬದಲು ನೈಟಲ್ಲಿ ಒಂದೊಂದು ಟೈಮು ನಿಮಗೆ ತುಪ್ಪ ಇಷ್ಟ ಇಲ್ಲ ಅಂದರೆ ನೋಡಿ, ಸ್ವಲ್ಪ ಇದನ್ನು ಹಸಿಟ್ಟು ಹಾಕ್ಕೊತಿದ್ದೀನಿ. ತುಪ್ಪ ಇಷ್ಟ ಇಲ್ಲ ಅಂದರೆ ನೀವು ಬೇಕಾದ್ರೆ ಸಾಂಬಾರು, ಯಾವ್ದಾದ್ರು ಸಾಂಬಾರುಗಳ ಜೊತೆನೂ ಬೇಕಾದರೆ ಮಾಡ್ಕೊತಿರ್ಬೋದು. ನೋಡಿ, ಇವಾಗ ನೀರು ಕುದ್ದು ಮೇಲೆ ಬರ್ತಾಯಿದೆ. ಈ ಟೈಮ್ನಲ್ಲಿ ನಾವು ಹಿಟ್ಟನ್ನು ಹಾಕ್ಕೊಳ್ಳೋಣ. ನಾನು 2 ಲೋಟ ನೀರಿಗೆ 2 ಲೋಟನೇ ಈಕ್ವಲಾಗಿ 2 ಬೌಲ್ನಲ್ಲಿ ಹಸಿಟ್ಟನ್ನ ಹಾಕ್ಕೊಳ್ತಾಯಿದ್ದೀನಿ. ನೋಡಿ, 2 ಲೋಟ, ಅದು 2 ಲೋಟ ನೀರಿಗೆ 2 ಲೋಟ ಹಸಿಟ್ಟು ಹಾಕ್ಬಿಟ್ಟು ಇವಾಗ ಮೇಲೆಲ್ಲ ಉಕ್ಕು ಬರಲಿ, ಅದು ಮೇಲೆ ಉಕ್ತಾ ಬರಬೇಕು. ಮೇಲುಕ್ಕು ಅಂತ ಹೇಳ್ತೀವಿ ನಾವು ಇದನ್ನು. ಮೇಲೆಲ್ಲ ಇದೆಲ್ಲ ನೋಡೋ ಥರ ಕ್ಲೋಸ್ ಆಗುತ್ತಲ್ವ, ಆ ಟೈಮ್ನಲ್ಲಿ ಮುದ್ದೆ ಕೋಲಿನ ಸಹಾಯದಿಂದ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಗಂಟುಗಳು ಇಲ್ದಿರೋ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಫ್ರೆಂಡ್ಸ್, ಓಕೆನಾ? ಒಂದು ಬಟ್ಟೆನ ಹಿಡ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಚೆನ್ನಾಗಿ ಬೆಂದಿಲ್ಲ ಅಂದ್ರೂ ಹೊಟ್ಟೆ ನೋವು ಮತ್ತು ಬೇದಿ ಆಗೋ ಚಾನ್ಸಸ್ ಇರುತ್ತೆ. ನೀಟಾಗಿ ನೀವು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಗಂಟಿಲ್ದಿರೇ ಚೆನ್ನಾಗಿ ಬೇಯಿಸ್ಬಿಟ್ಟು ನೀವು ಮುದ್ದೆನ ತಿನ್ನಬೇಕು. ಇಲ್ಲ ಅಂದರೆ ಅದು ಹಸಿ ಸಿಕ್ಲು ಅಂತ ಹೇಳ್ತೀವಿ ನಮ್ಮ ಕಡೆಯಲ್ಲಿ, ಅಂದರೆ ಹಸಿ ಹಸಿ ಥರ ಇದೆ ಅಂತ, ಓಕೆನಾ? ನೀವು ನೀಟಾಗಿ ಈ ಥರ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಅದ್ರ ವಾಸನೆ ಬರುತ್ತೆ, ಘಮ ಬರುತ್ತೆ ನಿಮಗೆ, ಮುದ್ದೆ ಬೆಂದಿದೆ ಅಂತ ನಿಮಗೆ ಗೊತ್ತಾಗುತ್ತೆ ಆ ಟೈಮ್ನಲ್ಲಿ. ನೋಡಿ, ಇವಾಗ ಬೇಯೋದಕ್ಕೆ ಬಿಡ್ತಾಯಿದ್ದೀನಿ ನಾನು. ಚೆನ್ನಾಗಿ ಅದು ಬೇಯಬೇಕು. ಬೇಯ್ದ ನಂತರ ನಾನು ಕೆಳಗಡೆ ಇನ್ನೊಂದು ಸ್ವಲ್ಪ ಇಟ್ಕೊಂಡು ಇದನ್ನು ಚೆನ್ನಾಗಿ ಕೂಡಿಸ್ಕೊಳ್ತೀನಿ. ಕೂಡಿಸ್ಕೊಂಡು ಅಂದರೆ ನಾದ್ತೀವಿ ಅಂತ ಹೇಳ್ತೀವಲ್ಲ, ಅದನ್ನು ಕೂಡಿಸ್ಕೊಂಡು ಅಂತ ಹೇಳ್ತಾರೆ. ಇವಾಗ ಚೆನ್ನಾಗಿ ಬೇಯಲಿ. ನೀವು ಬೇಯ್ದಿರೇ ಮುದ್ದೆ ಬರ್ದಿರೋ ಅಂಥವ್ರು ನೀವು ಹಂಗೆ ಮಾಡಿಬಿಟ್ಟು ತಿನ್ನೋಕೆ ಹೋಗಬೇಡಿ, ಓಕೆನಾ? ನೀಟಾಗಿ ನಾನು ಯಾವ ಇದರಲ್ಲಿ ಹೇಳ್ಕೊಡ್ತಾಯಿದ್ದೀನೋ ಆ ಥರ ನೀವು ಫಾಲೋ ಮಾಡಿ. ಇವಾಗ ನೋಡಿ, ಜೋರು ಊರಿನಲ್ಲೇ ಚೆನ್ನಾಗಿ ಬೇಯಿಸ್ಕೋಬೇಕು ಮುದ್ದೆನ. ನೋಡಿ, ಬೇಯಿಸ್ತಾ ಇದ್ದೀನಿ. ಇವಾಗ ನಾನು ಅದು ಸ್ಮೆಲ್ನ ನೋಡ್ತಾಯಿದ್ದೀನಿ. ನಾನು ಕೈನಲ್ಲಿ ಆ ಥರ ಮಾಡಿಬಿಟ್ಟು ಮೂರನ್ನ ಹತ್ರ ಇಟ್ಕೊಂಡ್ರೆ ನಮಗೆ ಆ ಸ್ಮೆಲ್ ಗೊತ್ತಾಗುತ್ತೆ, ಅದು ಒಂದು ಸೀದಿರೋ ವಾಸನೆ ಬರುತ್ತೆ, ಆಗ ಮುದ್ದೆ ಬೆಂದಿದೆ ಅಂತ. ನೋಡಿ, ಬೆಂದಿದೆ ಇವಾಗ. ಇವಾಗ ನೋಡಿ, ನಾನು ಕೆಳಗಡೆ ಇಟ್ಕೊಂಡು ಚೆನ್ನಾಗಿ ಕೂಡಿಸ್ಕೊಳ್ತಾ ಇದ್ದೀನಿ ನಾನು ಮುದ್ದೆನ. ಕೈನಲ್ಲಿ ಮುಟ್ಟಿದ್ರೆ ನಮ್ಮ ಕೈಗೆ ಅಂಟೋದಿಲ್ಲ ಫ್ರೆಂಡ್ಸ್, ಆಗ ಬೆಂದಿದೆ ಅಂತ ಅರ್ಥ. ಕೈನಲ್ಲಿ ಅಂಟ್ತಾ ಇದೆ ಅಂತಂದರೆ ಬೆಂದಿಲ್ಲ ಅಂತ ಅರ್ಥ, ಓಕೆನಾ? ನೋಡಿ, ಚೆನ್ನಾಗಿ ಕೂಡಿಸ್ಕೊಳ್ಬೇಕು ಇದನ್ನು. ನಿಮ್ಮದು ಮುದ್ದೆ ಕೋಲು ಅಂತ ಬರುತ್ತೆ, ಅದರಲ್ಲಿ ಇದ್ರೂ ನೀವು ಮಾಡ್ಕೋಬೋದು. ಇಲ್ಲಾಂದರೆ ಈ ಥರ ಬಟ್ಟೆ ಸಹಾಯದಿಂದ ಕಾಲಿನಲ್ಲಿ ನಾನು ಇದು ಮಾಡ್ಕೊಂಡಿದ್ದೀನಿ. ಈ ಥರ ಮಾಡಿಕೊಂಡು ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಚೆನ್ನಾಗಿ ಈ ಥರ ಗಂಟುಗಳಿಲ್ದಿರೇ ನೋಡಿ, ಈ ಥರ ಚೆನ್ನಾಗಿ ಇದು ನಾದಿಸ್ಕೊಳ್ಳೋದೇನೆ, ಈ ಥರ ಕೂಡಿಸ್ಕೊಳ್ಳೋದೇನೆ ಇಂಪಾರ್ಟೆಂಟು ಫ್ರೆಂಡ್ಸ್, ಓಕೆನಾ? ಮುದ್ದೆನಲ್ಲಿ ಒಬ್ಬೊಬ್ಬರು ಮುದ್ದೆಗಳು ಬರೋದಿಲ್ಲ ಆ್ಯಕ್ಚುಲಿ. ಇದು ಮುದ್ದೆ ಮಾಡೋದು ಸಿಂಪಲ್ಲು, ಓಕೆನಾ? ನೀವು ಆರಾಮಾಗಿ ಮಾಡ್ಬೋದು. ನೋಡಿ, ಈ ಥರ ಚೆನ್ನಾಗಿ ಕೂಡಿಸ್ಕೊಳ್ಳಿ. ನೋಡಿ, ಎಲ್ಲ ನೈಸಾಗಿ ಹೆಂಗೆ ಬಂದಿದೆ, ತುಂಬ ಸಾಫ್ಟಾಗಿ ಬರುತ್ತೆ ಫ್ರೆಂಡ್ಸ್ ಮುದ್ದೆ ಎಲ್ಲ. ಅದಕ್ಕೆ ಅಕ್ಕಿ ನುಚ್ಚು ಆ ಥರದ್ದೆಲ್ಲ ಹಾಕ್ಕೊಳ್ತಾರೆ, ಇದು ಬೇಡ. ಸೊಂಟ ನೋವು ಖಂಡಿತ, ಯಾರಿಗೆ ಸೊಂಟ ನೋವು ಬ್ಯಾಕ್ ಪೇನ್ ಅನ್ನೋರು ಖಂಡಿತ ಈ ಮುದ್ದೆನ ಮಾಡ್ಕೊಳ್ಳಿ.
ಒಂದು ತಿಂಗಳು ತಿಂದು ನೋಡಿ, ನೀವೇನೇ ಕಮೆಂಟ್ ಮಾಡ್ತೀರಾ, ಹೌದು ಮೇಡಮ್ ತುಂಬ ಚೆನ್ನಾಗಿತ್ತು ಅಂತ ಹೇಳ್ಬಿಟ್ಟು. ನಮಗೆ ಇವಾಗ ಸೊಂಟ ನೋವಿಲ್ಲ ಅಂತ. ತುಪ್ಪದಲ್ಲಿ ಆದಷ್ಟು ತುಪ್ಪದಲ್ಲಿ ನೀವು ತಿನ್ನಿ. ನಾನು ತುಪ್ಪನ ಮಾಡೋದನ್ನು ತೋರಿಸ್ತೀನಿ. ನಮ್ಮ ಕಡೆ ತುಪ್ಪ ಮಾಡ್ತೀವಿ ನಾವು, ಅದು ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ತೋರಿಸ್ತೀನಿ ನಿಮಗೆ. ಆ ಥರ ತುಪ್ಪನ ಮಾಡಿಕೊಂಡು ನೀವು ತಿನ್ನಿ. ಇಲ್ಲೆಲ್ಲ ಸಿಗುತ್ತಲ್ಲ, ಆ ಥರ ನೀವು ಮಾಡಿಕೊಂಡು ಅದರಲ್ಲಿ ಇದು ಮಾಡಬೇಡಿ. ನಾನು ತೋರಿಸೋ ಥರ ತುಪ್ಪ ಮಾಡ್ಕೊತೀನಿ. ಇವಾಗ ನೋಡಿ, ಇನ್ನೊಂದು ಸರಿ ನಾನು ಬೇಯೋದಕ್ಕಿಟ್ಟೆ, ಇವಾಗ ಬೆಂದಿದೆ. ನಾನು ಇವಾಗ ಕೆಳಗಡೆ ತೊಗೋತೀನಿ. ಆ ಥರ ಸ್ಮೆಲ್ನ ಮಾಡಿದ್ರೆ ನಮಗೆ ಘಮ ಗೊತ್ತಾಗುತ್ತೆ ಮುದ್ದೆ ಬೆಂದಿದೆ ಅಂತ. ಈ ವಿಡಿಯೋ ನಿಮಗೆ ಹೇಗೆ ಅನ್ನಿಸ್ತು ಅಂತ ಹೇಳ್ಬಿಟ್ಟು ನಮಗೆ ಕಮೆಂಟ್ನಲ್ಲಿ ತಿಳಿಸಿ. ಮತ್ತು ಫಸ್ಟ್ ಟೈಮ್ ನೋಡ್ತಾಯಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ. ನೋಡಿ, ಮುದ್ದೆ ಬೇಯ್ತಾ ಇದೆ. ಅದು ಸ್ಮೆಲ್ ಗೊತ್ತಾಗುತ್ತೆ ಫ್ರೆಂಡ್ಸ್. ಸುಮ್ಮನೆ ಹಿಂಗೆ ಇಟ್ಬಿಟ್ಟು ಹಿಂಗೆ ತೆಗೆದು ಈ ಥರ ಮಾಡೋಕೆ ಹೋಗಬೇಡಿ ನೀವು. ಚೆನ್ನಾಗಿ ಅದನ್ನು ಮುಟ್ಟು ನೋಡಿ, ಕೈನಲ್ಲಿ ನೀರನ್ನ ಹೆಚ್ಕೊಂಡು ಮುಟ್ಟು ನೋಡಿದ್ರೆ ನಿಮಗೆ ಅದರದ್ದು ಕೈನಲ್ಲಿ ಅಂಟಲಿಲ್ಲ ಅಂದರೆ ಅದು ಖಂಡಿತ ಚೆನ್ನಾಗಿ ಬೆಂದಿದೆ ಅಂತ. ಇವಾಗ ನೋಡಿ, ನಾನು ಅದು ಕೈನ ಈ ಥರ ಮಾಡ್ತಿರೋದು ನನ್ನ ಮೂಗು ಹತ್ರ ನೋಡಿ, ಈ ಥರ ಮುಟ್ಟಿದೆ. ಇವಾಗ ನೋಡಿ, ಕೈನಲ್ಲಿ ಏನಿದಾಗಲ್ಲ, ಈ ಥರ ಅದು ಸ್ಮೆಲ್ಲು ನೋಡ್ತಾ ಇರೋದು ನಾನು. ನೋಡಿ, ಫೈನಲಾಗಿ ಆಯಿತು. ಇವಾಗ ನಾನು ತುಪ್ಪ ಮನೆಯಲ್ಲೇ ಮಾಡಿರೋ ತುಪ್ಪನ ಹಾಕಿದ್ದೀನಿ. ಈ ತುಪ್ಪ.